10 ವರ್ಷಗಳ ನಂತರ ಬುಧನು ಗುರುವಿನ ನಕ್ಷತ್ರ ಪುಂಜವನ್ನ ಪ್ರವೇಶ ಮಾಡಿದ್ದಾನೆ. ಬುಧನು ಗುರುವಿನ ನಕ್ಷತ್ರಕ್ಕೆ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವು ರಾಶಿಗಳ ಅದೃಷ್ಟವನ್ನ ಬದಲಾಯಿಸ್ತಾನೆ. ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ನಕ್ಷತ್ರ ಪುಂಜವನ್ನು ಬದಲಾಯಿಸ್ತವೆ ಮತ್ತು ಸಾಗಿಸ್ತವೆ. ಇದು ಮಾನವನ ಜೀವನದ ಮತ್ತು ಪ್ರಪಂಚದ ಮೇಲೆ ವ್ಯಾಪಕವಾದಂತಹ ಪರಿಣಾಮವನ್ನು ಬೀರ್ತವೆ. ನವೆಂಬರ್ 22ರಂದು ಬುಧ ಗ್ರಹ ವಿಶಾಖ ನಕ್ಷತ್ರ ಪುಂಜವನ್ನ ಪ್ರವೇಶ ಮಾಡಿದ್ದಾನೆ. ಈ ನಕ್ಷತ್ರ ಪುಂಜ ದೇವತೆಗಳ ಗುರುವಾದ ಗುರುವಿನ ಆಳ್ವಿಕೆಯಲ್ಲಿದೆ. ಆದ್ದರಿಂದ ಗುರುಗ್ರಹದ ನಕ್ಷತ್ರ ಪುಂಜಕ್ಕೆ ಬುಧನ ಪ್ರವೇಶ ಆಗಿರುವಂಥದ್ದು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಇದಲ್ಲದೆ ಈ ರಾಶಿಯಲ್ಲಿ ಜನಿಸಿದಂತಹ ಜನರು ವ್ಯಾಪಾರ ಲಾಭ, ಅಂದರೆ ವ್ಯಾಪಾರದಲ್ಲಿ ಲಾಭ ಆಗುವಂಥದ್ದು ಮತ್ತು ವೃತ್ತಿಯಲ್ಲಿ ಪ್ರಗತಿಯಾಗುವಂಥದ್ದು ಅನುಭವಿಸ್ತಾರೆ. ನೀವು ದೇಶ ವಿದೇಶಗಳಲ್ಲೂ ಕೂಡ ಪ್ರಯಾಣಿಸುವಂಥ ಅದೃಷ್ಟವನ್ನು ನೀವು ಕಾಣ್ತೀರಿ. ಹಾಗಾದರೆ ಯಾರ್ಯಾರಿಗೆ ಅದೃಷ್ಟ ಒಲಿದು ಬರಲಿದೆ, ಗುರುದೆಸೆ ಬರುತ್ತೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ಕನ್ಯರಾಶಿ ನೋಡಿ, ಬುಧನ ನಕ್ಷತ್ರ ಪುಂಜದ ಬದಲಾವಣೆ ಅನ್ನುವಂಥದ್ದು ಕನ್ಯರಾಶಿ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಬುಧನು ನಿಮ್ಮ ರಾಶಿಯನ್ನು ಆಳ್ತಾ ಇರೋದ್ರಿಂದ, ಅಂದರೆ ಕನ್ಯಾ ರಾಶಿಯನ್ನು ಆಳ್ತಾ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯ ಗಮನಾರ್ಹವಾಗಿ ಹೆಚ್ಚಾಗತ್ತೆ. ಹೊಸ ಯೋಜನೆಗಳು ಅಥವಾ ವ್ಯವಹಾರಗಳು ಲಾಭದಾಯಕವಾಗಿರ್ತವೆ. ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ವಿವೇಕತನ ಏನಿದೆ ಅದು ಸರಿಯಾದ ಸಮಯದಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಿಮಗೆ ಸಹಾಯ ಮಾಡಿಕೊಡುತ್ತೆ. ಈ ಸಮಯದಲ್ಲಿ ನಿಮ್ಮ ಯೋಜಿತ ಪ್ರಯತ್ನಗಳು ಯಶಸ್ವಿಯಾಗ್ತವೆ, ನಿಮ್ಮ ಆಸೆಗಳು ಈಡೇರ್ತವೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಬುಧಗ್ರಹದ ಸಂಚಾರ ಶುಭ ಫಲಗಳನ್ನು ತರುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಅನುಭವಿಸ್ತೀರಿ. ನಿಮ್ಮ ಆತ್ಮವಿಶ್ವಾಸವೂ ಹೆಚ್ಚಾಗುತ್ತೆ. ಹೊಸ ಅವಕಾಶಗಳು ತೆರೆದುಕೊಳ್ತವೆ. ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಿಮಗೆ ಅನುವು ಮಾಡಿಕೊಡುತ್ತೆ. ವ್ಯವಹಾರ ಅಥವಾ ವ್ಯಾಪಾರ ಮತ್ತೆ ಅಥವಾ ಉದ್ಯೋಗದಲ್ಲಿ ವೃಶ್ಚಿಕ ರಾಶಿಯವರಿಗೆ ಬಹಳ ಲಾಭದ ಲಕ್ಷಣಗಳು ಕಂಡು ಬರ್ತಾ ಇದೆ. ನಿಮ್ಮ ಕಠಿಣ ಪರಿಶ್ರಮ ಫಲ ಕೊಡುತ್ತೆ, ಗಮನಾರ್ಹ ಲಾಭಗಳಿಗೆ ಬಾಗಿಲು ತೆರೆಯುತ್ತೆ. ಅಂದರೆ ಒಳ್ಳೆ ಲಾಭ ಬರುತ್ತೆ. ಕುಟುಂಬದಲ್ಲಿ ಸಂತೋಷ ಸಮೃದ್ಧಿಯ ವಾತಾವರಣ ಇರುತ್ತೆ. ಈ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿ ಮಾಡುವಂಥ ಯೋಗ ನಿಮಗೆ ಇದೆ. ನೀವು ಸಣ್ಣ ಅಥವಾ ದೀರ್ಘ ಪ್ರವಾಸವನ್ನು, ಒಂದು ದೊಡ್ಡ ಟೂರ್ನ ಯೋಜನೆ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ಬುಧನ ನಕ್ಷತ್ರಕ್ಕೆ ಏನು ಗುರುವಿನ ನಕ್ಷತ್ರಕ್ಕೆ ಬುಧನ ಸಂಚಾರ ಆಗಿರುವಂಥದ್ದು ನಿಮಗೆ ಅನುಕೂಲಕರ ಒಂದು ಅಂತ ಹೇಳಬಹುದು. ಇಲ್ಲಿ ಮಿಥುನ ರಾಶಿಯವರಿಗೆ ಕೂಡ ನೋಡಿ, ಬುಧನ ನಕ್ಷತ್ರದ ಸಂಚಾರ ಅನ್ನುವಂಥದ್ದು ನಿಮಗೆ ಅನುಕೂಲಕರ ಫಲಗಳನ್ನು ತಂದುಕೊಡುತ್ತೆ ಮಿಥುನ ರಾಶಿಯವರಿಗೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯಿಂದ ನಿಮಗೆ ಬೆಂಬಲ ಸಿಗುತ್ತೆ. ನಿಮ್ಮ ವೈವಾಹಿಕ ಜೀವನ ಸಾಮರಸ್ಯದಿಂದ ಕೂಡಿರುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗತ್ತೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಮತ್ತು ನಿಮ್ಮ ಗುರಿಗಳತ್ತ ವೇಗವಾಗಿ ಸಾಕ್ತೀರಿ. ಕುಟುಂಬ ಮತ್ತು ಸಮಾಜದಲ್ಲಿ ನಿಮ್ಮ ಖ್ಯಾತಿಯೂ ಹೆಚ್ಚಾಗುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸ್ತೀರಿ. ಅದನ್ನು ನೀವು ಸಮರ್ಪಣಾ ಭಾವದಿಂದ ಪೂರೈಸ್ತೀರಿ. ಬಡ್ತಿ ಅಥವಾ ಸಂಬಳ ಹೆಚ್ಚಳದ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮತ್ತೆ ಹೊಸ ಪಾಲುದಾರಿಕೆ ಅಥವಾ ಯೋಜನೆಯನ್ನು ಕೂಡ, ವ್ಯವಹಾರವನ್ನು, ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರವನ್ನು ಮಾಡುವಂಥದ್ದು, ಬಿಸ್ನೆಸ್ ಮಾಡೋದಕ್ಕೂ ಕೂಡ ನೀವು ಪ್ರಾರಂಭ ಮಾಡುವಂತಹ ಲಕ್ಷಣಗಳು ಇಲ್ಲಿ ಮಿಥುನ್ ರಾಶಿಯವರಿಗೆ ಗೋಚರಿಸ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.